ಶುಭಾಶಯಗಳು. ಪೊಲೀಸ್ ಅಧಿಕಾರಿಗಳನ್ನ ಪ್ರತಿ ವರ್ಷ 1ನೇ ತಾರೀಕು ಭೇಟಿ ಮಾಡುವಂತ ಒಂದು ಭಾಗ್ಯ ಇರ್ತಿತ್ತು. ಹೊರಗಡೆ ಇದ್ದ ಕಾರಣ ಯಾರನ್ನು ಭೇಟಿ ಮಾಡೋಕ್ಕಾಗಲಿಲ್ಲ, ಕ್ಷಮಿಸಬೇಕು. ವೇದಿಕೆ ಇರುವಂತ ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಹಿರಿಯ ರಾಜಕಾರಣಿ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರೇ, ನಮ್ಮ ಪವರ್ ಮಿನಿಸ್ಟರ್ ಅಂತ ಜಾರ್ಜ್ ಅವರೇ, ಶಾಸಕ ಮಿತ್ರ ಅಂತ ಶ್ರೀನಿವಾಸ್ ರವರೇ, ರಿಜ್ವಾನ್ ರವರೇ, ಗೋವಿಂದರಾಜ್ ರವರೇ ಮತ್ತು ಚೇರ್ಮನ್ ಮಾಜಿ ಮೇಯರು ಮತ್ತು ಹಾಲಿ ಚೇರ್ಮನ್ ಅಂತ ಸಂಪತ್ ರಾಜ್ ರವರೇ, ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳಂತ ಅಲೋಕ್ ಮೋಹನ್ ರವರು, ಡಿಜಿ ಅವರು, ದಯಾನಂದ್ ರವರು ಮತ್ತು ಉಮಾಶಂಕರ್ ಅವರೇ ಮತ್ತು ರಾಮಚಂದ್ರರವರೇ, ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಅಧ್ಯಕ್ಷರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ, ಕಿರಿಯ ಅಧಿಕಾರಿಗಳೇ, ಈ ಒಂದು Pulakeshinagar ಮತ್ತು ಅಕ್ಕಪಕ್ಕದಿಂದ ಬಂದಂತ ಎಲ್ಲ ನಮ್ಮ ನಾಯಕರುಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ನಾನು 88ರಲ್ಲಿ ಪ್ಯಾಂಗ್ಯಾಂಗ್ ಹೋಗಿದ್ದೆ. World Youth and Students Festival, 13ನೇ festival. ನಾನು, ಸೀತಾರಾಮ್ ಯೆಚೂರಿ ಮತ್ತು ಇನ್ನೊಬ್ಬ ನಮ್ಮ ತಿವಾರಿ ಅಂತೇಳಿ ಈಗ ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ ಪಂಜಾಬ್ನವರು, 3 ಜನ ನಡ್ಕೊಂಡು ಹೋಗ್ತಾ ಇದ್ದವು. ಹೋಗ್ಬೇಕಾದ್ರೆ ಒಂದು ದೊಡ್ಡ ಸರ್ಕಲ್ನಲ್ಲಿ ಒಂದು ಟ್ರಾಫಿಕ್, ಬಹಳ ಹೆವಿ ಟ್ರಾಫಿಕ್. ಒಂದೇ ಒಂದು ಹೆಣ್ಮಗಳು ಆ ಟ್ರಾಫಿಕ್ ಅನ್ನ ಮ್ಯಾನೇಜ್ ಮಾಡ್ತಾ ಇದ್ರು. ಸೊ ಎಲ್ಲ ಆದ್ಮೇಲೆ ನಾವು ಕೂತ್ಕೊಂಡು ನೋಡ್ತಾ ಇದ್ದೋ ಯಾವ ರೀತಿ ಏನು ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಒಬ್ಬಳೇ ಹೆಣ್ಮಗಳಿದ್ದಾಳಲ್ಲ ಅಂತ ಒಂದು ದೊಡ್ಡ ಸರ್ಕಲ್. ಅದಾದ್ಮೇಲೆ ಸ್ವಲ್ಪ ಆದ್ಮೇಲೆ ಆ ಹೆಣ್ಮಗಳನ್ನ ನಾನು ಕರೆದೆ. ಕರೆದ ತಕ್ಷಣ ನಿನ್ಗೆ ಎಷ್ಟಮ್ಮ ಸಂಬಳ ಅಂತ ಕೇಳ್ದೆ. How much your salary ಅಂತ ಅಂದೆ. ಅವಳಿಗೆ ತಕ್ಷಣ ಕೋಪ ಬಂದ್ಬಿಡ್ತು. No, I am not working for this salary, I am doing my duty for the country, ದೇಶ ಸೇವೆ ಮಾಡ್ತೀನಿ ಅಂತ ಹೆಣ್ಮಗಳು ಹೇಳಿದ್ರು. ಹಂಗೆ ನಿಮ್ಗೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ತಮ್ಗೊಂದು ಕಿವಿ ಮಾತು ಹೇಳುದು, ನಿಮ್ಮ ಬದುಕು ಕಟ್ಕೊಳ್ಳಿಕ್ಕೋಸ್ಕರ ನೀವು ಮಾಡ್ತಾ ಇಲ್ಲ. ಎಲ್ಲರೂ ಬದುಕನ್ನ ಕಟ್ತಾರೆ. ನೀವು ಇರ್ಲಿ, ಸಣ್ಣ ಕೂಲಿ ಮಾಡೋರು ಇರ್ಲಿ, ದೊಡ್ಡ ವಿಧಾನಸೌಧ IAS officers ಇರ್ಲಿ, ನಾವಾಗ್ಲಿ ಯಾರೇ ಆಗ್ಲಿ ಮಾಡ್ತೀವಿ. ಆದ್ರೆ ನಿಮ್ಗೆ ಪ್ರತಿಯೊಬ್ಬರ ಮೇಲೂ ಕೂಡ ಈ ಇಲಾಖೆಗೆ ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳ್ತಾನೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಬುಕಿನ ಅಧಿಕ ದೇವನಿಲ್ಲ ಅಂತೇಳಿ. ಅಂದ್ರೆ ಬಂದ ತಕ್ಷಣ ನಿಂಬೆಹಣ್ಣು ಕೊಡ್ತಿರಲ್ಲ, ನಿಂಬೆಹಣ್ಣು ಎಲ್ಲಾ ಹುಳಿಗಳಕ್ಕಿಂತ ಬಹಳ ಶ್ರೇಷ್ಠವಾದಂತ ಹುಳಿ.
ದ್ರಾಕ್ಷಿ ಹುಳಿ, ಮಾವಿನ ಹುಳಿ, ನಿಂಬೆ ಹುಳಿ, ಇಂಥ ಎಲ್ಲ ಹುಳಿಗಳಕ್ಕಿಂತ ನಿಂಬೆಹಣ್ಣು ಹುಳಿ ಶ್ರೇಷ್ಠ ಅಂತೆ. ದುಂಬಿಗಿಂ ಕರಿ ಇಲ್ಲ ಅಂದ್ರೆ ನಮ್ಮ ಕಪ್ಪು ತಲೆಯಲ್ಲಿ ಕಪ್ಪಿದೆ, ಕೂದಲಲ್ಲಿದೆ, ಬಟ್ಟೆಲಿದೆ. ಅದು ಹಳ್ಳಿಲಿ ದುಂಬಿ ಕಪ್ಪು ಗ್ಲಾಸ್ ಹೊಡ್ತಾರ ಹೊಡಿತಾ ಇರ್ತದಂತೆ. ಅದು ಬಹಳ ಶ್ರೇಷ್ಠವಾದ ಕಪ್ಪು. ಶಂಭುಕಿನ ಅದಕ್ಕೆ ದೇವರನ್ನ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಪರಮೇಶ್ವರ ಹೆಸರಿದೆಯಲ್ಲ, ಎಲ್ಲಾ ದೇವ್ರಕ್ಕೂ ದೊಡ್ಡ ದೇವರು ಪರಮೇಶ್ವರ ಅಂತ, ಈಶ್ವರ, ಅದಕ್ಕೆ ಶಂಭು ಅಂತ ಕರೀತಾರೆ. ಅದಾದ್ಮೇಲೆ ಕೊನೆಗೆ ಹೇಳ್ತಾರೆ, ನಿಂಬೆಗಿಂ ಉಡಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ, ನಂಬಿಕೆಗಿನ ದೊಡ್ಡ ಗುಣ ಇಲ್ಲ ಅಂತ. ಅಂದ್ರೆ ಎಲ್ಲಾ ಗುಣಗಳಿಗಿನ್ನ ದೊಡ್ಡ ಗುಣ ಯಾವುದು ಅಂದ್ರೆ ನಂಬಿಕೆ ಅಂತೆ. ಹಂಗೆ ಪೊಲೀಸ್ ಇಲಾಖೆ ಮೇಲೆ ಯಾವರೇ ಆಗ್ಲಿ, ಪೊಲೀಸ್ ಇಲಾಖೆಗೆ ಯಾರು ಹೋಗ್ತಾರೆ, ಯಾಕೆ ಬರ್ತಾರೆ, ಏಂತಕ್ ಬರ್ತಾರೆ, ಕಷ್ಟ ಇದ್ದದಕ್ಕೆ ಮಾತ್ರ ಅವನು ಬರ್ತಾರೆ. ನನಗೆ ಎಲ್ಲೂ ನ್ಯಾಯ ಇಲ್ಲ, ನಿಮ್ಮಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ಬರ್ತಾರೆ. ಆ ನಂಬಿಕೆಯನ್ನ ಉಳಿಸ್ಕೊಳ್ಳುವಂತ ಕೆಲಸ ತಾವು ನಮ್ಮ ಪೊಲೀಸ್ ಇಲಾಖೆಯವರು ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಅವರು ತಮಗೆ ಅನೇಕ ಹಿತವಚನವನ್ನ ಹೇಳಿದ್ದಾರೆ. ನಮ್ಮ ಕ್ಯಾಬಿನೆಟ್, ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಒಳ್ಳೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕ್ಯಾಬಿನೆಟ್. 4 ಜನ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ, ಫಾರ್ಮರ್ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ. ಒಂದ್ ಕಡೆ ಪರಮೇಶ್ವರ್ ಅವರು 2-3 ಬಾರಿ 2 ರೌಂಡ್ ಆಯ್ತು ಅವ್ರದ್ದು, ಜಾರ್ಜ್ ಅವ್ರದ್ದು ಆಯ್ತು, MB ಪಾಟೀಲ್ದು ಆಯ್ತು, ಮತ್ತು ರಾಮಲಿಂಗಾರೆಡ್ಡಿ ಅವರು ಆಯ್ತು. ಸೊ ವೆಲ್ ಸೀಸನ್ ಇದು ಈ ಇಲಾಖೆಗೆ ಹೊಸ ಶೇಪ್ ಅನ್ನ ಕೊಟ್ಟಿದ್ದಾರೆ. ಹಿಂದೆ ಜಾರ್ಜ್ ಅವರು ಕೂಡ ಹೋಮ್ ಮಿನಿಸ್ಟರ್ ಇದ್ದಾಗ ನನ್ನ ನೆನಪು, ಅನೇಕ ಪೊಲೀಸ್ ಇಲಾಖೆಗೆ ಒಂದು ಹೊಸ ರೂಪವನ್ನೇ ಕೊಡಬೇಕು ಅಂತೇಳಿ ಅವತ್ತು ಕೂಡ ಜಾರ್ಜ್ ಅವರು ಕೂಡ ಒಂದು ದೊಡ್ಡ ಪ್ರಯತ್ನವನ್ನ ಮಾಡೋದನ್ನ ನಾವೆಲ್ಲ ನೆನೆಸ್ಕೊಳ್ಬೇಕಾಗ್ತದೆ. ನಾನು ಹಿಂದೆ ಸ್ಟೇಟ್ ಹೋಮ್ ಮಿನಿಸ್ಟರ್ ಟೈಪ್ ಇದ್ದೆ, ಜೈಲು, ಹೋಮ್ ಗಾರ್ಡು, ಫೈರ್ ಫೋರ್ಸ್ ಎಲ್ಲ ಒಂದು 35 ವರ್ಷದಿಂದ ಬಂಗಾರಪ್ಪನವ್ರ ಕಾಲದಲ್ಲಿ. ಅವತ್ತಿಗೂ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಇಂಪ್ರೂವ್ ಆಗಿದೆ. ಅವತ್ತಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೆ ಕ್ರೈಮ್ನ ಬರೀ ಟೆಲಿಫೋನಲ್ಲೇನೆ, ಸೈಬರ್ ಕ್ರೈಮ್ ಅಲ್ಲೇನೆ ಎಲ್ಲರನ್ನೂ ಕೂಡ ಟ್ರೇಸ್ ಮಾಡೋ ಅಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಇದೆ. ಅದರಿಂದ ಈ ದೇಶದಲ್ಲಿ ನಮ್ಮ ಡ್ಯೂಟಿನ ಬಹಳ ವಿಚಾರವಾಗಿ ನೋಡಿ, ಈ ದೇಶದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ದಂಗೆ ಕರ್ನಾಟಕ ರಾಜ್ಯದ ಪೊಲೀಸ್ಗೆನೆ ಒಂದು ದೊಡ್ಡ ಗೌರವ ಇದೆ. ನಾನು ಹಿಂದೆ ಫಸ್ಟ್ ಮೀಟಿಂಗ್ ಅಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ, ಹೋಮ್ ಮಿನಿಸ್ಟರ್ ಇದ್ದಾಗ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಗದರ್ದೆ. ಯಾಕೆ ಗದರ್ದೆ ಅಂತಂದ್ರೆ, ಯಾವುದೋ ಒಂದು ಸಂದರ್ಭ, ಯಾವುದೋ ಒಂದು ಕಾರ್ಯಕ್ರಮ ಉಡುಪಿಲಿ ಮತ್ತು ಬಿಜಾಪುರಲ್ಲಿ ಪೊಲೀಸವರು ಹಿಂಗೆ ಆ ಬಿಜೆಪಿ ಶಾಲ್ನ ಹಾಕ್ಬಿಟ್ಟು, ಕೇಸರಿ ಶಾಲ್ ಹಾಕ್ಬಿಟ್ಟು ಎಲ್ಲ ಕುಂಡ್ರಿಸ್ಕೊಂಡು ಫೋಟೋ ತೆಗ್ಸಿದ್ರು. ಅದಕ್ಕೆ ಡಿಜಿಗೆ ಬೈದೆ, ಪಾಪ ಡಿಜಿ ಇನ್ನ ನನ್ನ ಮೇಲೆ ಅದನ್ನ ಇಟ್ಕೊಂಡೇ ಕೂತಿದ್ದಾರೆ. ಇರ್ಲಿ, ಆಗಿನ ಕಾಲದ ಡಿಜಿ ಅದೆಲ್ಲ ಇರ್ಲಿ, ನೋಡೋಣ. ಬಟ್ ನಾನ್ ತಮ್ಗೆ ಹೇಳ್ತಾ ಇರೋದು, ನಮ್ಮಂತವ್ರು ನಿಮ್ಮನ್ನ ಆ ರೀತಿ ಉಪಯೋಗಿಸ್ಕೊಳ್ಬಾರ್ದು.
ನಿಮ್ಮ ಏನು ನಿಮ್ಮ ಡ್ಯೂಟಿ ಇದೆ, ನಿಮ್ಮ ಗೌರವ ಇದೆ, ನಿಮ್ಮ ಬಟ್ಟೆ ಏನಿದೆ, ನಿಮ್ಮ ಘನತೆಗೆ ಯಾವತ್ತೂ ಕೂಡ ನಿಮ್ಮ ತ್ಯಾಗ ಮಾಡಬಾರ್ದು, ಸ್ಯಾಕ್ರಿಫೈಸ್ ಮಾಡಬಾರ್ದು ಅನ್ನೋದನ್ನ ತಮ್ಗೆ ನಾನು ಸೂಚನೆ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ನಾವಿಲ್ಲಿರ್ತೀವಿ, ನಾಳೆ ಹೋಗ್ತೀವಿ, ಬಟ್ ನಿಮ್ಮ ಕಾಕಿ, ನಿಮ್ಮ ಕದರು, ನಿಮ್ಮ ಶಿಸ್ತು, ನಿಮಗಿರುವಂತ ಹೆಸರು, ಆ ಪೊಲೀಸ್ಗೆ ಏನು ಒಂದು ಗೌರವ ಇದೆ, ಆ ಗೌರವ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು. ಇಡೀ ದೇಶ ನಿಮ್ಮನ್ನ ಗೌರವಿಸ್ತದೆ. ನಿಮ್ಮ ಸ್ವಾಭಿಮಾನದ ಬದುಕು ಕೊನೆ ಇರುವವರೆಗೂ ಕೂಡ ನೀವು ಜನಕ್ಕೆ ಸಹಾಯ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ನಿಮ್ಮ ಹತ್ರ ಬರ್ತಾರೆ ಹೊರತು ಆ ನ್ಯಾಯ ನಿಮ್ಮಿಂದ ಸಂಪೂರ್ಣವಾಗಿ ಆಗ್ಲಿ ಅಂತೇಳಿ ಆಶಿಸಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸುವರ್ಣ ದಿನ. ಇಡೀ ದಿನ ಮುಖ್ಯಮಂತ್ರಿಗಳು ನಿಮ್ಗೆ ಟೈಮ್ ಕೊಟ್ಟು ಸಂದೇಶ ಕೊಟ್ಟು ಇಡೀ ರಾಜ್ಯಕ್ಕೆ ಒಂದು ಉತ್ತಮವಾದಂತಹ ವಸತಿ, ಬೇರೆ ಬೇರೆ ಕಡೆ ಹೋಗಿ ಇದ್ದು ಮಾಡೋದ್ ಬದಲು ತಾವೆಲ್ಲ ಫ್ಯಾಮಿಲಿ ಎಲ್ಲ ಒಗ್ಗಟ್ಟಿಂದ ಇರಬೇಕು, ಒಳ್ಳೆಯ ಪರಿಸರದಲ್ಲಿ ನೀವು ಕೆಲಸ ಮಾಡಬೇಕು ಅಂತೇಳಿ ಇಡೀ ರಾಜ್ಯಕ್ಕೆ ಒಂದು ಹೊಸ ಮಾದರಿಯನ್ನ ಸೃಷ್ಟಿ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಪರಮೇಶ್ವರ್ ಅವರ ಅಭಿನಂದಿಸಿ, ಈ ನಮ್ಮ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತದೆ. ನೀವು ಉತ್ತಮವಾದಂತಹ ಕೆಲಸಗಳು, ಸಾಧನೆಗಳನ್ನ ಮಾಡ್ತಾ ಇದ್ದೀರಿ. ಈಗಾಗಲೇ 1ನೇ ತಾರೀಕು ಕೂಡ ನಾನು ವಾಚ್ ಮಾಡ್ತಾ ಇದ್ದೆ, ಪ್ರತಿ ಮಿನಿಟು ಎಲ್ಲೆಲ್ಲಿ ಏನಾಗ್ತಾ ಇದೆ, Bengaluru ನಗರದಲ್ಲಿ ಏನಾಗ್ತಾ ಇದೆ, ಯಾರು ಔಟ್ ಆಫ್ the way ಹೋಗ್ತಾ ಇದ್ದಾರಾ ಏನು ಅಂತ ಬಹಳ ಚೆನ್ನಾಗಿ ನಡೀತಿದೆ. ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ರಕ್ಷಣೆ, ಜನಕ್ಕೆ ರಕ್ಷಣೆ ಮಾಡಿ ಒಂದು ನಂಬಿಕೆ ಬರೋ ರೀತಿಯಲ್ಲಿ ನೀವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀರಿ. ತಮ್ಗೆ ಶುಭವಾಗ್ಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.